ಇದು ಪ್ಲಾಟಿಂದ ಮಾತಾಡ್ತೀನಿ ಮತ್ತೆ.
ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ನಮ್ಮ ಪ್ಲಾಟ್ ನೋಡ್ರಿ, ಈಗ ಸದ್ಯಕ್ಕೆ ಮೂವತ್ತೊಂದು ದಿವ್ಸ ಆಗ್ಯದ, ಯಾವ ರೀತಿ ಬೆಳೆದದ. ಆದ್ರೆ ಪ್ರತಿ ವರ್ಷ ನಾವು ಏನು ಮಾಡ್ತಿದ್ದೇವೆ ರೀ, ಇಪ್ಪತ್ತಾರು ಇಪ್ಪತ್ತೇಳು ದಿವ್ಸಕ್ಕೆ ವಾಂಸ್ ತೆಗಿತಿದ್ದೇವೆ ನಾವು. ಈ ಸಾರಿ ಮೂವತ್ತು ದಿವಸ ಆದರೂ ವಾಂಜಿಗೆ ಬಂದಿಲ್ಲ.
ಸರ್ ಹಾಕೋಣ ಈ ಕಡೆ.
ಯಾಕೆ ಬಂದಿಲ್ಲ ಅಂದ್ರೆ ಕಾರಣ ಬಿಸಿಲು ರೀ, ಸ್ವಲ್ಪ ನೀರಿನ ಪ್ರಾಬ್ಲಮ್ ನಮ್ಮದು. ಪ್ರತಿ ವರ್ಷ ಒಂದಿನ ಬಿಟ್ಟು ಒಂದಿನ ಒಂದೂವರೆ ತಾಸು ಎರಡು ತಾಸು ನೀರು ಬಿಡ್ತೀವಿ. ಇದೊಂದು ಸ್ವಲ್ಪ ಎಲ್ಲ ಲೇಟ್ ಮಾಡ್ಕೊಂಡದ ನೋಡ್ರಿ. ಮಳೆಯಾಗಿ ಇವತ್ತಿಗೆ ಮೂರು ದಿವಸ ಆಗ್ಯದ, ಹೊಸ ಕುಳಿ ಎಷ್ಟು ಸ್ಪೀಡ್ ಬಂದದ ನೋಡ್ರಿ. ಆಯ್ತು, ಇದಕ್ಕೆ ಎರಡು ತಪ್ಪಲ ತೆಗೆದು ಬಿಟ್ಟೇವು ಅಂದ್ರೆ ಇದು ಎಷ್ಟು ಸ್ಪೀಡ್ ಬಂದುಬಿಡ್ತು. ಇದೊಂದು ಮಳೆಯಾಗಿ ನಮಗೆ ದೊಡ್ಡ ಅನುಕೂಲ ಆಗಿಬಿಡ್ತು ನಮ್ಗೆ. ಒಂದು ಸ್ವಲ್ಪ ಎಲ್ಲರೂ ಕೇಳ್ತೀರಿ ನೋಡ್ರಿ, ಕಡ್ಡಿ ಸಣ್ಣ ಅದಾವ್ರಿ ಸಣ್ಣ ಅದಾವ್ರಿ ಅಂತ. ನೋಡಿರಿ ನನ್ನೋರು ಇಲ್ಲಿ ಭಾಳ ದಮ್ಮ ಅದಾವ, ಸಣ್ಣ ಅದಾವ್ರಿ ಕಡ್ಡಿ. ಇದಕ್ಕೆಲ್ಲ ಕಾರಣ ಬಿಸಿಲು, ಮೇನ್ ಬಿಸಿಲೇ ಕಾರಣ ನೋಡ್ರಿ ಇದಕ್ಕೆ. ಈಗ ಆಲ್ರೆಡಿ ನಾವು ವಾನ್ಸ್ ತೆಗಿಬೇಕಾಗಿತ್ತು ರೀ ನಾ,
ಇದಕ್ಕಿಂತ ಅಲ್ಲ, ಇದಕ್ಕಿಂತ ಹಚ್ಚಿಡ್ ಪ್ಲಾಟು ಭಾಳ ಓಟ್ ಮಾಡ್ಯಾರ.
ಅದು ಓಟ್ ಮಾಡ್ಕೊಂಡು ಮತ್ತು ಅದು ಒಂದು ದಿವ್ಸ ಲೇಟ್ ಅದ ಇದಕ್ಕೆ ಚಟ್ನಿ, ಆದರೂ ಓಟ್ ಮಾಡ್ಕೊಂಡ.
ಹಾಂ ಹಾಂ, ಚಾಟ್ನಿ ಲೇಟ್ ಅದ. ನಾವು ನೋಡಿದ ಪ್ಲಾಟ್ ಎಲ್ಲ ಸೇಮ್ ಅದಾವ, ಬಟ್ ಆರ್ಗ್ಯಾನಿಕ್ ಮ್ಯಾಗ ಅದು ಕೈಕಸ ಅವು ಇವು ಬಿಟ್ಕೊಂಡ್ರಲ್ಲ, ಅವೆಲ್ಲ ಪ್ಲಾಟ್ ಅಲ್ಟಿಮೇಟ್ ಅದಾವ.
ಹಾಂ, ನಮ್ಮ ಕೈಕಾಸಿನೇ ಸಿಗ್ಲಿಕ್ಕೆ ತಯಾರಿಲ್ಲಲ್ಲ ಕಾಂಗ್ರೆಸ್ ಕಸ.
ಹಾಂ,
ಈಗ ರೆಡಿ ಮಾಡೀವ್ರಿ. ಐದು ಐದು ದಿವ್ಸ ಆಯ್ತು ರೀ ಈಗ ನಾವು ಹಾಕಿ. ಈಗೆಲ್ಲ ಕೊಳತು ನೀರು ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ಲಕತ್ತದ.
ಅದು ಕುಳ್ಳ
ಹಾಂ, ಕುಳ್ಳ ಕುಳ್ಳ ಬಿಡ ಕುಳ್ಳಂದು ರೆಡಿ ಮಾಡೋದು ನಾಳೆ ಬಿಡಾಕತ್ತೀವಿ ರೀ ನಾವು.
ಅವೇ ಪ್ಲಾಟ್ಗಳು ಚಲೋ ಅದಾವ, ಉಳ್ದಿದ್ದ ಪ್ಲಾಟ್ಗಳು ಎಲ್ಲ ಇದು ಅದಾವ.
ಹಾಂ, ಅವರೆಲ್ಲ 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 ಅಡ್ವಾನ್ಸ್ ಮಾಡ್ಕೊಂಡಾರಲ್ಲ, ಅವ್ರು ಭಾಳ ಚಲೋ.
ಹಾಂ, ಅವ್ರಿಗೆ ಅಡ್ವಾನ್ಸ್ ಹೇಳಿದ್ವಿ, ಅಡ್ವಾನ್ಸ್ ಮಾಡ್ಯಾರ.
ಹಾಂ, ನೋಡ್ರಿ ಹೊಸ ಕುಳಿ ಹೆಂಗೆ ಬಂದದ. ಇನ್ನೆಲ್ಲಕ್ಕೆ ಎರಡು ಎರಡು ತಪ್ಪಲು ತೆಗೆದು ಶೇಂಡಾ ಬಂದದ್ದೆಲ್ಲ ಶೇಂಡಾ ಹೊಡೆದು ಬಿಟ್ಟೇವು ಅಂದ್ರೆ ಮುಗಿದು ಹೋಗ್ಬಿಡುತ್ತೆ.
ಹ್ಞೂ, ಸಣ್ಣ ಅದಾವ ನೋಡ್ರಿ, ಹೆಂಗೆ ಕಾಣಿಸ್ತಾವೆ ಕಡ್ಡಿ.
ಹ್ಞೂ, ಈಗ ಆಲ್ರೆಡಿ ನಾವು ಎರಡು ದಿವ್ಸದ ಹಿಂದೆ ತೆಗಿಬೇಕಾಗಿತ್ತು ವಾಂಜ. ಆದರೆ ನಾವೇನದ ಸ್ವಲ್ಪ ಮಳೆ ಮಳೆ ಆಗ್ಯಾನ ಸ್ವಲ್ಪ ನಾವು ಒಂದು ಸ್ವಲ್ಪ ಕಡ್ಡಿ ಒಳಗೆ ಶಕ್ತಿ ಬರಲಿ, ಅದರ ಆ ಇದು ಶಕ್ತಿ ಬರಲಿ.
ಜರ ಲೇಟ್ ಆದ್ರೂ ನಡೀತದ. ಅಲ್ಲ, ನೆಕ್ಸ್ಟ್ ಕುಳಿ ಚಿ ಚಿಗ್ಯಾಕ
ಈ ಮ ಈಗ ನೋಡ ಇದು ಐತಿಲ್ಲ.
ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ ನಾವು ಇದು ಈ ಕಡ್ಡಿದು.
ಈಗ ಈಗ ನಮ್ಮದು ಎರಡು ತಪ್ಪಲ ತೆಗಿತೀವಿ.
ಹಾಂ ಹಾಂ,
ಎರಡು ತಪ್ಪಲ ಇಲ್ಲ, ಇದೊಂದು ಅರ್ಧ ಅರ್ಧ ತೆಗ್ದಾರ. ಒಂದು ಎರಡು ಮೂರು ನಾಲ್ಕು ಐದು ನಾವಿಲ್ಲಿ ಹೊಡೆದು ಬಿಡ್ತೀವಿ. ಈಗ ಆಲ್ರೆಡಿ ತಪ್ಪಲು ರೆಡಿ ಅದ.
ಅದು ಫ್ರೆಶ್ ಅದ ಈಗ.
ಈಗ ಇದು ಹಾಗೆ ಕಂಟಿನ್ಯೂ ವರ್ಕ್ ಚಾಲೂ ಆಗಿಬಿಡ್ತದೆ.
ಹಾಂ,
ಹಾಗಾಗಿ ನಾವು ಸ್ವಲ್ಪ ಲೇಟ್ ಮಾಡ್ಕೊಂಡಿವಿ. ಇಲ್ಲಿ ನೋಡ್ರಿ ಇನ್ನೇ
ಒಂದು ಎರಡು ಪ್ಲಾಟ್ದವ್ರು ಫೋನ್ ಹಚ್ಚಿದ್ರು.
ಹಾಂ
ಏನಾಗ್ಯದ ಅಂದ್ರೆ ಈ ಕಡ್ಡಿ ಅದು ಹತ್ತು ಹದಿನೈದು ಎಲೆ ಮ್ಯಾಗ ಹೋಗ್ಯದ.
ಹಾಂ
ಅವಾಗದವರು ಸಬ್ಕೆನಿಗೆ ಫಸ್ಟ್ ಸಬ್ಕೆನಿಗೆ ಹೊಡೆದಾರ, ಅದು ಚಿಗ್ಯಾಕ್ತಾರಲ್ಲ ಜಲ್ದಿ.
ಹಾಂ ಸಿಗಾಕ್ ತಯಾರಿಲ್ಲ. ಇಲ್ಲಿ ನೋಡ, ಅವ್ರ ಸಮಸ್ಯೆಗೆ ಸೆಲೆ ಆಗ್ಯದ.
ಈಗ ನೋಡಿ ಇಲ್ಲಿ ಎರಡು ಎಲೆ ಅಂತ ನಾವು ತೆಗ್ದಿನ ತೆಗ್ದೀವಿ. ಈಗ ಒಂದು, ಎರಡು, ಮೂರು, ನಾಲ್ಕು, ಐದು ಇದು ಚಿಗಿತದ.
ಅದಕ್ಕೆ ಅದ ಸೈಡ.
ಸೈಡ್ ಅದ ಚಿಗಿತದ, ಸಣ್ಣದ.
ಹಾಂ
ಈಗ ಏನಾಗ್ಬಿಟ್ಟವ, ಇಲ್ಲಿ ಐತೆ ನೋಡು,
ಹ್ಞೂ ಹ್ಞೂ ಚೆನ್ನಾಗಿದೆ.
ಕುಳಿ ಸಣ್ಣಾಗ್ಯದಿಲ್ಲ. ಮತ್ತು ಇದಕ್ಕೆ ಎಲ್ಲ ಮುರಿದು ಇಲ್ಲಿಗೆ ಶೆಂಡ ಹೊಡೆದು ಬಿಟ್ಟೇವಂದ್ರೆ ಇದು ಸೈಜ್ ಆಗ್ಬೇಕಾದ್ರೆ ದಿನ ಎಷ್ಟು ಹೊತ್ತು? ಒಂದು ಸ್ವಲ್ಪ ಇದ್ರಾಗ ಕರ್ಪ ಗಿರ್ಪ ಅಥವಾ ಏನಾರು ಹೆಚ್ಚು ಕಡಿಮೆ ಆಯ್ತಂದ್ರೆ ಇದು ಕುಳಿ ಮುರಿತಂದ್ರೆ ಹಾಂ ಸಬ್ಕೆನಾಗಿ ಅದಕ್ಕೇನದ ಅದಕ್ಕೊಂದು ಲಿಮಿಟ್ ಅನ್ನೋಂಥದ್ದು ಇರ್ತದೆ.
ಜಾಸ್ತಿ ಹೋಗ್ತದೆ, ಮುಗೀತು.
ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಾಗ ಹೇಳ್ಕೊಂಡೀನಿ ರೀ. ನಾ ನಮಗೆ ಚಿವುಟ್ ಬೇಕಾದ್ರೆ ಒಂದೆರಡು ಮೂರು ಎಲೆ ಇದು ಜಾಸ್ತಿ ಆಗ್ಯದ ಈಗ ಸದ್ಯಕ್ಕೆ.
ಅಟ್ಟೆ ಇರ್ಬೇಕು. ಹ್ಞೂ
ಆದರೂ ಇಲ್ಲಿ ನಂದು ಕುಳಿ ಕರೆಕ್ಟ್ ಅದ, ಕುಳಿ ಕರೆಕ್ಟ್ ಅದ. ಅವಾಗ ಒಂದು ತಪ್ಪಲು ಹೆಚ್ಚಾದರೂ ನಾವು ಈ ರೀತಿ ಚಿವುಟ್ಕೊಂಡು ಬಿಡ್ಬೇಕು. ಇದೇ ನಾವು ಮಾಡುವಂಥ ಒಂದು ದೊಡ್ಡ ಕೆಲಸ. ನಾವು ಎಷ್ಟೇ ಶಾಣ್ಯರಿದ್ದರೂ ಒಂದೊಂದು ಜಗನಾಗ ಎಡವಿ ಬಿಡ್ತೀವಿ. ಒಂದು ಸ್ವಲ್ಪ ಇಲ್ಲಿ ನಮಗೆ ಸಣ್ಣ ಹಿಡ್ಕೊಂಡದ ಪ್ಲಾಟ್
ಹ್ಞೂ
ಏನದ ಆ ಪ್ಲಾಟಿಗೆ ಹೋಗೊಂಬರ್ರಿ. ನಂದು ಹಳೆ ಪ್ಲಾಟ್ ಯಾವ ರೀತಿ ಹೊಡೆದದ, ಅದು ಹೆಂಗದ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋದಂತ. ನೋಡ್ರಿ ನಮ್ಮದು ಹಳೆ ಪ್ಲಾಟ್ ರೀ ಇದು. ನಾ ಮೂರು ವರ್ಷದ ಹಿಂದೆ ಕಡ್ದು ಹೋಗಿತೀನಿ, ಮತ್ತು ಬೇರೆ ರೆಡಿ ಮಾಡ್ಕೊಳ್ಳೋಣ ತಂದಿದ್ದೆ ರೀ. ಯಾವ ರೀತಿ ಪ್ಲಾಟ್ ಹೊಡೆದದ ಮತ್ತು ಇದಕ್ಕೆ ನೀರನ್ನು ಕಮ್ಮಿ ಬಿಡ್ತೀನಿ ರೀ ಆ ಪ್ಲಾಟಿನ ಕಿತ್ತ. ನೋಡ್ರಿ ಎಷ್ಟು ಫುಲ್ ಈಗ ಆಲ್ರೆಡಿ ವಾಂಜಿ ತೆಗಿಬೇಕಾಗಿತ್ತು ರೀ, ಎರಡು ದಿವ್ಸ ಮುಗಿಬೇಕಾಗಿತ್ತು. ನಾವು ಮಳೆ ಆಗ್ಯದನ ಎರಡು ದಿವ್ಸ ತಡಿ ಹಿಡ್ದೀವಿ ಅಷ್ಟೇ. ಒಂದು ಸ್ವಲ್ಪ ಎಲ್ಲ ತಪ್ಪಲೊಳಗೆ ಕಡ್ಡಿ ಒಳಗೆ ಶಕ್ತಿ ಬರಲಿ ತಂದು ಎಗಿಟ್ಟು ಬಿಡೋದು ಅಲ್ರಿ ನಮ್ಮ ಕೆಲಸ. ನಾವೇನದ ಒಂದು ಎಲೆ ಜಾಸ್ತಿ ಇಟ್ಕೊಂಡು ಹೊಡೆದು ಬಿಡೋದು ನೋಡ್ರಿ. ಈಗ ಇಲ್ಲಿ ಬಂದೈತಲ್ರಿ ಈ ರೀತಿ ಕುಳಿ ಬಂದಕ್ರೆ ಇಷ್ಟು ಮಾಡ್ಕೊಂತ ಹೊಂಟು ಬಿಡೋದು ನೋಡ್ರಿ, ರೆಡಿ ಆಗಿಬಿಡ್ತದೆ. ನೀರು ಕಡಿಮೆ ಇದ್ದರೂ ಕೆಲಸ ಮಾಡ್ಕೊಂಡಿವಿ ನಾವು. ಸ್ವಲ್ಪ ಕೆಲವೊಂದು ಆರ್ಗ್ಯಾನಿಕ್ ಗೊಬ್ಬರಗಳು, ಆರ್ಗ್ಯಾನಿಕ್ ಔಷಧಿಗಳು ಯೂಸ್ ಮಾಡಿಕೊಂಡು. ನೈಟ ಒಂದು ಸ್ವಲ್ಪ ಮಳೆ ನೈಟ ಒಂದು ಸ್ವಲ್ಪ ಮಳೆ ಆಗ್ಯದ ರೀ, ಹಂಗಾಗಿ ಅಷ್ಟೊಂದು ಇದು ಅನ್ಸೋಲಾಗ್ಯದ.
ಇಲ್ಲ, ಫಸ್ಟ್ ಕ್ಲಾಸ್ ಅದ ಪ್ಲಾಟ್. ಹ್ಞೂ ಹೌದೌದು,
ಹಾಂ, ಸ್ವಲ್ಪ ಮಳೆ ಆಯ್ತಂದ್ರೆ ತಪ್ಪಲು ಮುಖ ಬೇರೆನೇ ಆಗಿರ್ತದಲ್ಲ ನೋಡ್ರಿ. ಇದೆಲ್ಲ ಸಣ್ಣ ಹಿಡ್ಕೊಂಡಂಥ ಪ್ಲಾಟ ಇವು ನೋಡ್ರಿ. ಎಷ್ಟು ಹೊಸ ಕುಳಿ ಬಂದು ನಾವು ಬರೀ ಇದ್ರೆ ಎರಡು ಎರಡು ತಪ್ಪಲು ತೆಗೆದು ಚೆಂಡ ಹೊಡೆಯೋದಿಲ್ಲ ಬಿಟ್ಟು ಬಿಡೋದು, ಫುಲ್ ಕೆಲಸ ಆಗಿ ಹೋಗ್ಬಿಡ್ತು.
ಚಲೋ ವಜ್ಜ ಅದ.
ಮತ್ತು ಪ್ರತಿ ವರ್ಷ ಹೆಂಗೆ ಕಡ್ಡಿ ಆತಾವಲ್ಲ ಅದೇ ರೀತಿನೇ ಕಡ್ಡಿ ಸೇಮ್ ಕಡ್ಡಿ ಆತವ.
ಸೇಮ್ ಕಡ್ಡಿ ಹಾಕ್ಕವ, ಹೆಚ್ಚು ಕಮ್ಮಿ ಏನಾಗಲ್ಲ.
ಈಗ ನಾವು ಕಡ್ಡಿ ಸಣ್ಣ ಆಗ್ಯದ ಅಂತೀವಿಲ್ಲ, ಈಗ ನಾವು ಇಲ್ಲಿ ಶೇಂಡಾ ಹೊಡೆದು ಬಿಡ್ತೀವಿ.
ಹ್ಞೂ
ಈಗ ಈ ಶೇಂಡಾ ಹೊಡೆದು ಬಿಡೋಣ, ಇದು ಚಿಗಿಬೇಕಾದ್ರೆ ಒಂದು ಎರಡು ಮೂರು ದಿವ್ಸ ಟೈಮ್ ಹೋಗ್ತದೆ ನಮ್ಗೆ.
ಹೌದು.
ಒಳ್ಳೆ ಅದು ಗ್ರೋತ್ ಆಗಿ ಆಮೇಲೆ ಗಟ್ಟಿಯಾಗಿ ಹೊಸ ಕುಳಿ ಬಂದು ಚಿಗಿಬೇಕಂದ್ರೆ ಆಟೋಟಿಗೆ ಇವೆಲ್ಲ ಕಣ್ಣು ಸೈಜ್ ಆಗ್ತಾವೆ.
ಹ್ಞೂ ಹೌದು, ಗರ್ಭ.
ನಾವು ಗರ್ಭಿನ ಔಷಧ ಹೊಡ್ಕೊಂಡಿರ್ತೀವಲ್ಲ, ಇಪ್ಪತ್ತೆಂಟು ದಿನ ಇಟ್ಕೊಂಡು ನಾವು ಗರ್ಭಿನ ಔಷಧ ಚಾಲು ಮಾಡ್ಕೊಂಡಿರ್ತೀವಲ್ಲ, ಅವು ಎಲ್ಲ ಏನಾಗ್ಬಿಡ್ತಾವೆ ಕೆಲಸ ಚಾಲು ಮಾಡಿ ಆಟೋಮೆಟಿಕ್ ತಾನೇ ಕಡಿಕೊಂಡು ಆಗ್ತದೆ, ಎಷ್ಟೇ ಸಣ್ಣ ಇರಲಿ.
ಹಾಂ, ಅವು ಅದ್ರ ಮ್ಯಾಗ ಬೀಳ್ತಾವ. ಹಾಂ ಹೌದು.
ಹ್ಞೂ, ಎಷ್ಟೇ ಸಣ್ಣ ಇರಲಿ ಪಿಂಡ ಆತು. ಇದು ಭಾಳ ಸ್ಪೀಡ್ ಮಾಡೋಕೆ ಸಿಗ್ತದ ಗಿಡ ನೋಡಿರಿ.
ಹೌದು.
ಆಲ್ರೆಡಿ ವಾಂಜ್ ಆಗಬೇಕಾಗಿತ್ತು, ಕೆಲವೊಂದು ಗಿಡ ಲೇಟಾಗಿ ಸಿಗ್ತದ್ರಿಂದ ಏನು ಮಾಡೀವಿ ನಾವು, ಇದು ಸ್ವಲ್ಪ ಜಾಸ್ತಿ ಆಗ್ಯದ. ಇವಕ್ಕೇನಿಲ್ಲ, ಒಂದು ತಪ್ಪಲ ಉದ್ದಿಟ್ಕೊಂಡು ಸೆಂಡ್ ಸೆಂಡ ಹೊಡೆಯೋದು. ಈಗ ಇಲ್ಲಿ ಕುಳಿ ಬಂದಾವಲ್ಲ ನೋಡಿದು, ಈ ಕುಳಿ ಕೈಕೋಬೇಕು, ಹಿಂದಿನ ಕುಳಿ ಎಲ್ಲ ಮುರು ತಗೊಂಡ್ಬಿಡೋದು. ಮುಗಿತು, ಕಡ್ಡಿ ರೆಡಿ. ಈಗ ಒಂದು ವೇಳೆ ಇದು ಮುಂದೆ ಸಿಗಲಿಲ್ಲ ಅಂದರೂ ನಮ್ಗೆ ಇಲ್ಲಿ ಎರಡು ಗೊನೆ ಎರಡು ಮೂರು ಗೊನೆ ಬಿಟ್ಟೇ ಬಿಡ್ತದೆ ನಮಗೆ.
ಇದು ಗಿಡ ಒಣಗೇ ಬಿಡುತ್ತೇನೆ ಅದು.
ಹಾಂ, ಒಣಗಿತ್ತು ನೋಡೋದು ಗಿಡ. ಹಿಂಗೆ ಪ್ರತಿ ವರ್ಷ ನಮ್ಮ ಹಳೆ ಪ್ಲಾಟ್ನಾಗ ಏಳು ಎಂಟು ಹತ್ತು ಗಿಡ ಒಣಗಿ ಹೊಂಟ್ಬಿಟ್ಟ.
ವಯಸ್ಸಾದ ಕ್ರಮೇಣ ಹಂಗೆ ಸರ್ಕೋತ.
ಹಾಂ, ಏನಾಗ್ಬಿಡ್ತದೆ ರೀ, ಶಕ್ತಿ ಕಳ್ಕೊಂಡು ಬಿಡ್ತದೆ ಗಿಡದ ಉಲ್ಲಾಂಡ್ಗಳು. ಇಲ್ಲಿ ನೋಡಿ, ಇಲ್ಲಿ ಉಲ್ಲಾಂಡ್ ಒಣಗಿ ಹೋಗ್ಬಿಟ್ಟ.
ಆದರೂ ಅನ್ನ ಹಾಕಿದ್ದಿದೆ, ಅನ್ನ ಹಾಕಿದ ಅಣ್ಣ.
ಹಾಂ, ಏ ನಮ್ಗೆ ಅನ್ನ ಹಾಕೋದಿದೆ ರೀ. ಹಾಗಾಗಿ ನಮ್ಗೆ ಎಲ್ಲಿ ಇದಕ್ಕೆ ಪ್ಲಾಟ್ ತೆಗಿಯೋಣಂದ್ರೆ ತೆಗೋದಾಗಲ್ಲ ರೀ.
ಅನ್ನ ಹಾಕಿದ್ದು ನಾಲ್ಕು ಮಂದ್ಯಾಗ ತಿರ್ಗಾಡಿ ನೋಡಿದ್ದು,
ನಮ್ಗೆ ಇಟ್ಟೆಲ್ಲ ಮಾಹಿತಿ ಬರ್ಲಿಕ್ಕೆ ಕಾರಣ.
ಮತ್ತು ನಾಲ್ಕು ನಾಲ್ಕು ಮಂದಿಗೆ ಗೊತ್ತಾಗಿದ್ನು ಇದೇ ಪಡೆದಿಂದೆ.
ಹಾಂ
ನಾವು ಯಾರು ಅನ್ನೋದು ನಮಗೆ ಯಾರು ಮಂದಿ ಯಾರು ಅನ್ನೋದು
ಹಾಂ, ನಮಗೆಲ್ಲ ಥರ ನೋಡ್ರಿ ಮಾಹಿತಿ ತಿಳಿಸ್ಕೊಟ್ಟಂಥ ಪ್ಲಾಟೇ ಇದೆ ರೀ ಸ್ವಾಮಿಗಳ.
ಅನುಭವನೂ ಗೊತ್ತಾಯ್ತು.
ಹಾಂ, ಎಲ್ಲ ಅನುಭವ
ಬರಗಾಲನು ಹೆಂಗೆ ಕ ಮಾಡಿದೆವು.
ಏ ಇದು ಜಾಸ್ತಿ ಬರಗಾಲಕ್ಕೆ ಪೆಟ್ಟು ತಿಂದದ ರೀ.
ಹೌದೇನು
ಜಾಸ್ತಿ.
ಹಾಂ, ಈ ಪ್ಲಾಟ್
ಅಂಥದ್ದು.
ನಾಲ್ಕನೇ ನಾಲ್ಕನೇ ಬರಗಾಲ ನೋಡ್ರಿ ಸ್ವಾಮಿಗಳ ಇದಕ್ಕೆ.
ಹ್ಞೂ, ಅದೇ ಹದಿನೈದು ಹದಿನೈದು ವರ್ಷ ಐತೇನು ರೀ ನಿಂಗೆ?
ಹಾಂ, ಈಗ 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 ಹದಿನೈದು ಮುಗ್ದವು ರೀ.
ಹದಿನಾಲ್ಕರಿಂದ ಹದಿನೈದು ವರ್ಷ ಆಯ್ತು. ಹ್ಞೂ, ಮತ್ತು
ಹ್ಞೂ, ಹದಿನೈದು ಮುಗ್ದವ್ರಿ, ಈಗ ಹದಿನಾರನೇದು ರನ್ನಿಂಗ್ ಐತಿ ಇದು. ಆದ್ರೆ ಇನ್ನು ನಾ ಏಟ್ರಿ ಈಗ ಒಂದು ಸಾವಿರ ಗಿಡ ಇದ್ದು ಹಚ್ಚೋ ಮುಂದೆ ಈಗ ಹೆಚ್ಚು ಕಡಿಮೆ ನನಗೆ ಅನ್ಸೋ ಮಟ್ಟಿಗೆ ಒಂದು ನೀ ಒಂದು ನೂರು ಗಿಡ ಹೋಗ್ಯಾವ್ರಿ ಈಗ.
ಹ್ಞೂ, ನಮ್ಮಲ್ಲಿ ಹನ್ನೆರಡು ನೂರು ಗಿಡದ್ದು ಎಲ್ಲ ಕಡೆ ಒಂಬತ್ತು ನೂರು ಗಿಡ ಆಗ್ಯಾವಣ್ಣ ಈಗ.
ಮತ್ತು ರೀ ನನ್ನಲ್ಲಿ ನೂರು ಗಿಡ ಹೋಗ್ಯಾವ್ರಿ, ಜಾಸ್ತಿ ಹೋಗಿಲ್ಲ ನನ್ನಲ್ಲಿ. ಈಗ ಒಂಬತ್ತು ನೂರು ಗಿಡಕ್ಕಂದ್ರೆ ಮೂರುವರೆ ನಾಲ್ಕು ಟನ್, ನಾ ಎರಡು ವರ್ಷ ಕಂಟಿನ್ಯೂ ನಾಲ್ಕೂವರೆ ಟನ್ ಬೆಳೆದೀನಿ ರೀ.
ಮತ್ತು
ಇದೇ ವರ್ಷ ಮೂರು ಟನ್ ಆಗ್ಯಾವ. ಈ ವರ್ಷ ಮೂರು ಟನ್ ಆಗ್ಯದ ರೀ. ಅದು ಏನದ ಮೂರು ಟನ್ನಿಗೆ ಒಂದು ಕ್ವಿಂಟಲ್ ಕ ಇದು ಐದು ಟನ್ನಿಗೆ ಒಂದು ಕ್ವಿಂಟಲ್ ಕಡಿಮೆ ಆಗ್ಯದ ರೀ.
ಹ್ಞೂ,
ಅದು ಅದು ಹೋದ ವರ್ಷ ಆರು ಟನ್ ಆಗಿತ್ತು ನನಗೆ.
ಇಳುವರಿಯಲ್ಲಿ ಸೇಮ್ ತೋರಿಸ್ಕೊಂಡು ಹೆಚ್ಚು ಕಮ್ಮಿ
ಹಾಂ, ಸೇಮ್ ತೋರಿಸ್ಕೊಂಡದ. ನನಗೊಂದು ಸ್ವಲ್ಪ ಕಡಿಮೆ ಕೊಟ್ಟಿದ್ದಿದೆ, ಆದ್ರೆ ನೀರು ಎಲ್ಲಿ ಬಿಟ್ಟೀನಿ ರೀ ಸುಮ್ಗಳ. ಅದಕ್ಕೆ ಎರಡು ಐವತ್ತೆರಡು ತಾಸನಾಗ ಅದು ಮಾಲ್ ತೆಗ್ದೀನಿ. ಮತ್ತು ಇದಕ್ಕೆ ಏಟ್ರಿ ಒಂದು ನಲ್ವತ್ತು ತಾಸರ ಬಿಟ್ಟೀನಿ ಇಲ್ಲೋ ನಾ. ಮತ್ತು ಗಿಡ ಕಡಿಮೆ ಒಂದು ಮತ್ತು ಸ್ವಲ್ಪ ನೀರು ಕಡಿಮೆನೇ ಮಾಡ್ಕೊಂಡಿರ್ತೀನಿ ಅಲ್ಲಿ. ಬಿಸಿಲು ಜೋರದ್ರಿ ಇವತ್ತು, ಮಳೆ ಬಂದ್ರೆ ಬರ್ಬೋದು.
ಪ್ಲಾಟ್.
ಬರ್ತದೆ ಬರ್ಲಣ್ಣ ಏನು.
ಹ್ಞೂ, ಇಲ್ಲೊಂದು ಸ್ವಲ್ಪ ಪ್ಲಾಟ್ ಲೇಟ್ ಮಾಡಿತ್ತು ನೋಡಿರಿ.
ಹ್ಞೂ, ಇಲ್ಲಿ ಯಾವಾಗಲೂ ಲೇಟೇ ಮಾಡೋದು.
ಹಾಂ, ಯಾವಾಗಲೂ ಲೇಟ್ ಮಾಡ್ತೀವಿ.
ಏನು ಎಲ್ಲ ಕುಡ್ಕೋತಾನ ಅಂದ್ರೆ.
ಹ್ಞೂ,
ಇಲ್ಲಿ ಮೂರು ಫುಟ್ಗಿಂತಲೂ ಜಾಸ್ತಿ ಮಣ್ಣು ಅದ ರೀ.
ಹ್ಞೂ,
ಇಲ್ಲಿ ಇದು ಅದೊಂದು ಕರಿಮಣ್ಣಿಂದ ಇದು ಅದ ರೀ ಒಂದು.
ಬೇರುಗಳು ಕೆಲಸ ಕಮ್ಮಿ ಆಗ್ತಾವ.
ಹಾಂ, ಆಮೇಲೆ ನೀರು ಭಾಳ ಬೇಕಾಗ್ತದೆ ರೀ. ಒಟ್ಟು ಮಣ್ಣು ಹಸಿಯಾಗಿ ಅದು ತೇವಾಂಶ ಹಿಡ್ಕೊಂಡು ಬಿಳಿ ಬೇರು ಬಿಡಿಸ್ಬೇಕಾದ್ರೆ ಟೈಮ್ ಹತ್ತದಿಲ್ಲ ರೀ.
ಹ್ಞೂ,
ಹಾಗಾಗಿ ಸ್ವಲ್ಪ ಲೇಟ್ ಆಗ್ಯದ.
ನೀರಿದ್ದವ್ರು ಸಿಕ್ಕಂಗೆ ಬಿಡ್ತಾರೆ. ಮೊನ್ನೆ ಇಲ್ಲಿ ಯಾವುದೋ ಇಂಡಿ ಅಂತ ಒಂದು ಪ್ಲಾಟ್ ಐತತ್ತ, ದಿನ ಎರಡು ತಾಸು ನೀರು ಬಿಟ್ಟು ಬಿಟ್ರತ್ತ, ಇಪ್ಪತ್ತೇನು ಇಪ್ಪತ್ತೈದು ದಿನ ಆಗ್ಯದತ್ತ ಈಗ
ಹ್ಞೂ ಹಾಂ
ಕೋಲಾರದಾಗನ
ಚಿಗಿತೇ ಇಲ್ಲ ಅದು ಪ್ಲಾಟ್ ಇನ್ನು.
ಮತ್ತು ಅದು ಹೆಂಗೆ ಸಿಗ್ತದೆ?
ಕೋಲಾರದಾಗ ನಮ್ಮವ್ರು ಹೋಗಿ ಇದು ಮಾಡ್ರಿ ಗೊತ್ತಿಲ್ಲ, ಆರು ತಾಸು ನೀರು ಬಿಡ್ತಾರೆ.
ಹಾಂ ಹಾಂ
ಆರು ತಾಸು
ಡೈಲಿ ಆರು ತಾಸ?
ಆರು ತಾಸು ನೀರು.
ಹ್ಞೂ ಚಾಲು ಮಾಡ್ದಾಗ ಒಂದು ದಿನ ಬಿಟ್ಟು ಒಂದಿನ ಏನೋ ಅಷ್ಟು ನೀರು ಬಂದು ಕೋಲಾರ
ಮತ್ತು ಅದು ಪ್ಲಾಟ್ ಹೊಡಿತದ ಹೆಂಗೆ ರೀ? ಇಲ್ಲ ಅದೇ ನೋಡಿರಿ, ಅಲ್ಲಿ ಹೊಡೆದು ನೀರು ಬಂದು ಇಲ್ಲಿ ಇಲ್ಲಿ ತನಕ ಬಂದು ತೋರ್ಸಮ್ಮ.
ಅದೇ ಕೋಲಾರ ಬಿಡ್ರಿ ಹೋಗ್ಯಾರ.
ನೀರು ಹಸಿರು ಗಿಡಗನ ಅವು ಗಿಡಗಳು ನೋಡಿ ಹೆಂಗಾತಾವ ಒಂದಿನ ಮುಗೀತು, ದಟ್ಟ ದಟ್ಟಾಗಿಬಿಡ್ತಾವ.
ಹಾಂ ಏ ಅವಕ್ಕೆ ನೀರೇ ಬೇಕಾಗಿಲ್ಲ ರೀ ನಾ. ಹಾಂ
ರಾಡತ್ತದ ಕಾಲಿಗೆ
ಇಲ್ಲ ಹಾಕೊಂಡು ಇದು ನಿನ್ನೆ ಹನಿ ಆಗೈತಲ್ಲ ಸ್ವಲ್ಪ ಅವು ನೋಡಿ, ಯಾಕೆ ಮೊನ್ನೆ ಇಟ್ಟು ಇಟ್ಟು ಇದ್ದು ನೋಡ್ಕೊಳ್ಳಿ. ಒಮ್ಮೆ ನೋಡಿ ಯಾಕೆ ಫ್ರೆಶ್ ಆಗಿ ಈ ಮೀಸಿ ನೋಡಿ ಅಟ್ಟು ಉದ್ದು ಬಂದವು. ಇವು ಬರ್ಬೇಕು ನೋಡಿ ನಮ್ಮ ಗಿಡಗಳಿಗೆ.
ಜಾಸ್ತಿ.
ಹಾಂ, ನಮ್ಮ ಗಿಡ ಹೆಲ್ದಿ ಆದ ತಿಳ್ಕೊಬೇಕಂದ್ರೆ ಇವು ಬರ್ಬೇಕು.
ಓಕೆ.
ಹ್ಞೂ ಆಯ್ತು ರೀ, ನಮ್ಮ ಪ್ಲಾಟ್ ಅಂತೂ ಎರಡು ಯಾವ ರೀತಿ ಅವ. ಮೂವತ್ತೊಂದು ದಿವಸ ಆಗ್ಯದ ನಮ್ಮ ಪ್ಲಾಟಿಗೇನು ಜಾಸ್ತಿ ಆಗಿಲ್ಲ. ನಮ್ಮ ಪ್ಲಾಟ್ ಯಾವ ರೀತಿ ಅದ, ಹೆಂಗೆ ಅದ, ಕಡ್ಡಿ ಸಣ್ಣ ಅದೋ ದಮ್ ಅದೋ ಅನ್ನೋದ್ರ ಬಗ್ಗೆ ಎಲ್ಲ ನೀವು ಇಲ್ಲಿ ತನಕ ನೋಡ್ಕೋತ ಬಂದ್ರಿ. ಏನು ಮತ್ತೆ ಹೊಸ ವಿಷಯ ಮತ್ತು ಮುಂದೆ ಏನಾದಂಥ ಸಮಸ್ಯೆಗಳ ಬಗ್ಗೆ ವಿಡಿಯೋ ಮತ್ತು ನಿಮ್ಗೆ ಹೊಸ ಹೊಸ ಬರ್ತಾ ಇರ್ತಾವೆ. ಈ ವಿಡಿಯೋ ಎಲ್ಲಿಗೆ ಮುಗಿಸ್ತೀವಿ. ನಮಸ್ಕಾರ.
ಕಡ್ಡಿ ಸಣ್ಣ ಹೋಗ್ರಿ ಆದ್ರೆ ಹೇಳಕ್ ಬರಲ್ಲ, ಆದ್ರೆ ಕಡ್ಡಿ ಸಣ್ಣ ಚಲೋ ಅಣ್ಣ ತುಸು ಸಣ್ಣ.